ನಮಸ್ಕಾರ, ಎಸ್ಬಿಐ ಇನ್ನೋವೇಟಿವ್ ಆಪರ್ಚುನಿಟೀಸ್ ಫಂಡ್ನ ಪ್ರಸ್ತುತಿಗೆ ಸುಸ್ವಾಗತ. ಸುದ್ದಿ ತಲುಪಿಸಲು ತಿಂಗಳುಗಳನ್ನು ತೆಗೆದುಕೊಂಡ ಜಗತ್ತನ್ನು ಕಲ್ಪಿಸಿಕೊಳ್ಳಿ. ಅಲ್ಲಿ ಪತ್ರಗಳನ್ನು ಕುದುರೆಗಳ ಮೂಲಕ ಒಯ್ಯಲಾಗುತ್ತಿತ್ತು ಮತ್ತು ಸಂದೇಶಗಳನ್ನು ಉಗಿ ಚಾಲಿತ ಮುದ್ರಣದಲ್ಲಿ ಮುದ್ರಿಸಲಾಗುತ್ತಿತ್ತು. ಈಗ ಕೇವಲ ಶತಮಾನದೊಳಗೆ ನಾವು ಸ್ಮಾರ್ಟ್ಫೋನ್ಗಳ ಮೂಲಕ ವಿಶ್ವದಾದ್ಯಂತ ತಕ್ಷಣ ಸಂಪರ್ಕ ಮಾಡುವ ಕಾಲದಲ್ಲಿ ನಿಂತಿದ್ದೇವೆ. ಡೇಟಾ ಸಂಗ್ರಹಿಸಲು ಭಾರೀ ಗಾತ್ರದ ಕೊಳವೆಗಳು ಮತ್ತು ದೊಡ್ಡ ಜಾಗ ಬೇಕಾಗುತ್ತಿತ್ತು ಎಂದು ಕಲ್ಪನೆ ಮಾಡಿ. ಆದರೆ ಇಂದು ಎಲ್ಲೆಂದರಲ್ಲಿ ಲಭ್ಯವಿರುವ ಕ್ಲೌಡ್ ಸ್ಟೋರೇಜ್ನಲ್ಲಿ ಬೃಹತ್ ಮಾಹಿತಿಯ ಗ್ರಂಥಾಲಯಗಳು ಯಾವುದೇ ಸಮಯದಲ್ಲಿ ಪ್ರವೇಶಿಸಬಹುದಾಗಿದೆ. ಸರಳವಾದ ರಾಗವನ್ನು ನುಡಿಸಲು ಶ್ರಮದಾಯಕವಾಗಿ ರಚಿಸಲಾದ ಸಂಗೀತ ಪೆಟ್ಟಿಗೆಯ ಸೂಕ್ಷ್ಮವಾದ ಟಿಪ್ಪಣಿಗಳನ್ನು ಕಲ್ಪಿಸಿಕೊಳ್ಳಿ. ಈಗ ಡಿಜಿಟಲ್ ಕ್ಲೌಡ್ನಿಂದ ತತ್ಕ್ಷಣವೇ ಪ್ರಸಾರ ಮಾಡುವ ಲಕ್ಷಾಂತರ ಹಾಡುಗಳು ನಮ್ಮ ಬೆರಳ ತುದಿಯಲ್ಲಿ ಜಗತ್ತಿಗೆ ಲಭ್ಯವಿರುವುದರಿಂದ ನಾವು ಎಷ್ಟು ದೂರ ಸಾಗಿ ಬಂದಿದ್ದೇವೆ ಎಂದು ಯೋಚಿಸಿ. ಆವಿಷ್ಕಾರಗಳು ಶತಮಾನಗಳಿಂದ ನಡೆಯುತ್ತಿದ್ದರೂ ನಾವೀನ್ಯತೆಯು ತ್ವರಿತಗತಿಯಲ್ಲಿ ವೇಗವನ್ನು ಪಡೆಯುತ್ತಿದೆ. ಈ ಚಾರ್ಟ್ನಲ್ಲಿ ನೀವು ನೋಡುವಂತೆ 2000ರ ದಶಕದ ಆರಂಭದಲ್ಲಿ ಟಾಪ್ 10ರಲ್ಲಿನ ಕಂಪನಿಗಳ ಸರಾಸರಿ ವಯಸ್ಸು 85 ವರ್ಷಗಳು. 2018ರ ವೇಳೆಗೆ ಇದು 33 ವರ್ಷಗಳಿಗೆ ಇಳಿದಿದೆ ಮತ್ತು 2027ರ ವೇಳೆಗೆ ಕೇವಲ 12 ವರ್ಷಗಳಿಗೆ ಕುಗ್ಗುತ್ತದೆ ಎಂದು ಅಂದಾಜಿಸಲಾಗಿದೆ. ಈ ಕ್ಷಿಪ್ರ ವೇಗದ ನಾವೀನ್ಯತೆಯು ಸಾಂಪ್ರದಾಯಿಕ ವ್ಯಾಪಾರ ಮಾದರಿಗಳನ್ನು ಗೊಂದಲಗೊಳಗೊಳಿಸಿ ನಾವೀನ್ಯತೆ ಅಥವಾ ಅಳಿವು ಎಂಬ ಹೊಸ ವೀಕ್ಷಣಾ ಪದ ಆಗಿದೆ. ನಾವೀನ್ಯತೆಯು ಎಲ್ಲಾ ಉದ್ಯಮ ವಿಭಾಗಗಳಲ್ಲೂ ಮೂಲ ಡಿಸ್ರಪ್ಟರ್ ಆಗಿದೆ. ಉದಾಹರಣೆಗೆ, ಆಟೋಮೊಬೈಲ್ ಉದ್ಯಮದಲ್ಲಿ ನಾವು ಎಲೆಕ್ಟ್ರಿಕ್ ವಾಹನಗಳು, ಸ್ವಯಂಚಾಲಿತ ಕಾರುಗಳು ಮತ್ತು ಹೈಬ್ರಿಡ್ ವಾಹನಗಳನ್ನು ನೋಡುತ್ತೇವೆ. ಮಾಧ್ಯಮ ಮತ್ತು ಮನರಂಜನೆ ವಿಭಾಗದಲ್ಲಿ ವೇದಿಕೆಗಳು, ಡಿಜಿಟಲ್ ವಿಷಯ ಮತ್ತು ಸಂಗೀತ ಸ್ಟ್ರೀಮಿಂಗ್ ನಮ್ಮ ಮಾಧ್ಯಮ ಬಳಕೆಯನ್ನು ಪುನರ್ ವ್ಯಾಖ್ಯಾನಿಸುತ್ತಿವೆ. ತ್ವರಿತ ವಾಣಿಜ್ಯ, ವಾಸ್ತುಶಾಸ್ತ್ರ ರಿಯಾಲಿಟಿ ಮತ್ತು ಒಮ್ನಿಚಾನಲ್ ಏಕೀಕರಣವು ಬಳಕೆದಾರ ಅನುಭವಗಳನ್ನು ಪುನರ್ ರೂಪಿಸುತ್ತಿವೆ. ಭಾರತವು ನಾವೀನ್ಯತೆಯ ಚಕ್ರದ ಉತ್ತುಂಗದ ಅಂಚಿನಲ್ಲಿದ್ದು ಅಭೂತಪೂರ್ವ ಬೆಳವಣಿಗೆ ಮತ್ತು ಪ್ರಗತಿಗೆ ಸಜ್ಜಾಗಿದೆ. ಬೂಮಿಂಗ್ ಸ್ಟಾರ್ಟ್ಅಪ್ ಪರಿಸರ, ಒಳಜ್ಞಾನ, ಪ್ರೋತ್ಸಾಹಕಾರಿ ಸರ್ಕಾರಿ ಉಪಕ್ರಮಗಳು, ಬೆಳೆಯುತ್ತಿರುವ ಬಳಕೆದಾರ ಮಾರುಕಟ್ಟೆ, ಬಲವಾದ ಡಿಜಿಟಲ್ ಮೂಲಸೌಕರ್ಯ ಮತ್ತು ಶಕ್ತಿ ಸಂಪತ್ತಿನ ವ್ಯವಸ್ಥೆಯಂತಹ ಒಳ್ಳೆಯ ಗಾಳಿಯು ನಾವೀನ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. ಭಾರತವು ವಿಶ್ವದ ಮೂರನೇ ಅತಿ ದೊಡ್ಡ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆ ಹೊಂದಿದ್ದು, 115 ಸ್ಟಾರ್ಟ್ಅಪ್ಗಳನ್ನು ಯೂನಿಕಾರ್ನ್ ಕ್ಲಬ್ನಲ್ಲಿ ಹೊಂದಿದೆ. 2030ರ ವೇಳೆಗೆ ಈ ಸಂಖ್ಯೆಯು ದ್ವಿಗುಣವಾಗುವ ನಿರೀಕ್ಷೆಯಿದೆ. ಈ ಬೆಳವಣಿಗೆ ಈ ವಾಣಿಜ್ಯ ಮತ್ತು ಫಿನ್ಟೆಕ್ ವಿಭಾಗಗಳಿಂದ ಚಾಲಿತವಾಗುತ್ತದೆ. ಇದು ಭಾರತದ ಉತ್ಕೃಷ್ಟ ನಾವೀನ್ಯತೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಭವಿಷ್ಯವನ್ನು ತಯಾರಿಸುತ್ತದೆ. ಭಾರತದಲ್ಲಿ ಪ್ರತಿ ವರ್ಷ 2.5 ಮಿಲಿಯನ್ ಕುಶಲಕರ್ಮಿ ಸ್ಟೆಮ್ ಪದವೀಧರರು ಹೊರಹೊಮ್ಮುತ್ತಿದ್ದು, ಜಗತ್ತಿನಲ್ಲೇ ಅತಿದೊಡ್ಡ ಕುಶಲಕರ್ಮಿಗಳ ಆಗರವಾಗಿದೆ. ಭಾರತ ಮತ್ತು ಚೀನಾಗಳು ತಾಂತ್ರಿಕ ಕುಶಲಕರ್ಮಿಗಳ ದೊಡ್ಡ ದಂಡನ್ನೇ ಹೊಂದಿದ್ದು, ಸರ್ಕಾರದ ಸಹಕಾರ ಮತ್ತು ಮಿತಿಮೀರಿ ಕಲಿಕೆ ಉಪಕ್ರಮಗಳು ಇವುಗಳನ್ನು ಬಲಪಡಿಸುತ್ತವೆ.
ಭಾರತವು ವೇಗವಾಗಿ ಬೆಳೆಯುತ್ತಿರುವ ಸ್ಮಾರ್ಟ್ಫೋನ್ಗಳ ಹರಡುವಿಕೆ, ಹೆಚ್ಚುತ್ತಿರುವ ಇಂಟರ್ನೆಟ್ ಬಳಕೆದಾರರು ಮತ್ತು ಕಡಿಮೆ ದರದ ಡೇಟಾವನ್ನು ಹೊಂದಿದೆ. ಇದು ನಾವೀನ್ಯತೆಯನ್ನು ಬೆಂಬಲಿಸಲು ಬಲವಾದ ಡಿಜಿಟಲ್ ಪರಿಸರವನ್ನು ಹೊಂದಿದೆ. ಭಾರತವು 1.4 ಬಿಲಿಯನ್ ಜನರನ್ನು ಹೊಂದಿರುವ ದೊಡ್ಡ ಬಳಕೆದಾರ ಮಾರುಕಟ್ಟೆಯನ್ನು ಹೊಂದಿದೆ. ದೇಶವು ಬೆಳೆಯುತ್ತಾ ಇದ್ದಂತೆ, ಮಧ್ಯಮ ವರ್ಗವು ಬೆಳೆಯುತ್ತಾ ಇದ್ದಂತೆ ಬಳಕೆದಾರ ಮಾರುಕಟ್ಟೆ ಕೂಡ ಬೆಳೆಯುತ್ತದೆ. ಸ್ಟಾರ್ಟ್ಅಪ್ ಇಂಡಿಯಾ, ಅಟಲ್ ನಾವೀನ್ಯತೆ ಮಿಷನ್ ಮತ್ತು ಇಂಡಿಯಾ ಸ್ಟಾರ್ಟ್ಗಳು ಭಾರತೀಯ ಸ್ಟಾರ್ಟ್ಅಪ್ ಪರಿಸರ ಮತ್ತು ನಾವೀನ್ಯತೆಯ ಭೌಗೋಳಿಕತೆಯನ್ನು ಸುಧಾರಿಸುತ್ತಿವೆ. ಸರ್ಕಾರಿ ಉತ್ಪಾದನಾ ಲಿಂಕ್ಡ್ ಪ್ರೋತ್ಸಾಹ ಯೋಜನೆ ಪ್ಲೈ ವಿವಿಧ ವಿಭಾಗಗಳಲ್ಲಿ ಸಹಕಾರವನ್ನು ಒದಗಿಸುತ್ತಿದೆ. ಇಂದಿಗೆ ಭಾರತೀಯ ಸ್ಟಾರ್ಟ್ಅಪ್ಗಳು ಸುಮಾರು $148 ಬಿಲಿಯನ್ ಹಣವನ್ನು 1 2024ರವರೆಗೆ ಸಂಗ್ರಹಿಸಿವೆ. ಇದು ಸಾರ್ವಜನಿಕ ಪಟ್ಟಿ ಮಾಡಲು ಸಿದ್ಧವಾಗಿದೆ. ಸುದೃಢ ಮಾರುಕಟ್ಟೆ ಪರಿಸರ ಮತ್ತು ಹೆಚ್ಚುತ್ತಿರುವ ಹೂಡಿಕೆದಾರರ ಆಸಕ್ತಿ ಇವು ಸ್ಟಾರ್ಟ್ಅಪ್ಗಳಿಗೆ ಸಾರ್ವಜನಿಕ ಪಟ್ಟಿಗೆ ಹೋಗಲು ಸೌಲಭ್ಯ ಒದಗಿಸುತ್ತವೆ. ನಾವು ಕೆಲವು ವಿಷಯಗಳು ಮತ್ತು ವಿಭಾಗಗಳನ್ನು ನೋಡೋಣ. ಅವುಗಳು ನಾವೀನ್ಯತೆಯನ್ನು ಅಂಗೀಕರಿಸಿದ್ದು, ಅತ್ಯಾಧುನಿಕ ಗ್ರಾಹಕ ಅನುಭವಗಳನ್ನು ನಿರ್ಮಿಸುತ್ತಿವೆ ಮತ್ತು ಮುಂದಿನ ಬೆಳವಣಿಗೆಗೆ ಸಾಮರ್ಥ್ಯವನ್ನು ಹೊಂದಿವೆ. ಹೆಚ್ಚುತ್ತಿರುವ ಜನಸಂಖ್ಯೆ, ಬದಲಾಗುತ್ತಿರುವ ಜೀವನಶೈಲಿ ಮತ್ತು ಬೆಳೆಯುತ್ತಿರುವ ಡಿಜಿಟಲ್ ಆರ್ಥಿಕತೆಯ ಮೇರೆಗೆ ಭಾರತದ ಆನ್ಲೈನ್ ಚಿಲ್ಲರೆ ಮಾರುಕಟ್ಟೆ ವರ್ಷಗಳಿಂದ ಬೆಳೆಯುತ್ತಿದ್ದು, 2030ರ ವೇಳೆಗೆ ಮೂರನೇ ಅತಿ ದೊಡ್ಡ ಆನ್ಲೈನ್ ಚಿಲ್ಲರೆ ಮಾರುಕಟ್ಟೆಯಾಗಲಿದೆ. ಹೆಚ್ಚುತ್ತಿರುವ ಇಂಟರ್ನೆಟ್ ಬಳಕೆಯಿಂದ ಭಾರತದ ಟೆಕ್ ಮಾರುಕಟ್ಟೆ 2024ರಿಂದ 2030ರ ಅವಧಿಯಲ್ಲಿ 25.7% ಕ್ಯಾಗ್ರಲ್ಲಿ ಬೆಳೆಯಲಿದೆ. ಇದು ಜಾಗತಿಕ ಟೆಕ್ ಮಾರುಕಟ್ಟೆಗಾಗಿ 22.4% ಕ್ಯಾಗ್ರ್ ಬೆಳವಣಿಗೆಯನ್ನು ಹೋಲಿಸುತ್ತವೆ. ಸಾರ್ವಜನಿಕ ಕ್ಲೌಡ್ ಸೇವೆಗಳ ಮೇಲೆ ವೆಚ್ಚ 2027ರೊಳಗೆ ಎರಡರಷ್ಟು ಹೆಚ್ಚಲಾಗುವುದು. ಜನರೇಟಿವ್ ಎಐ ಮತ್ತು ಅಪ್ಲಿಕೇಶನ್ ಆಧುನಿಕತೆಯ ಹೆಚ್ಚಿದ ಸ್ವೀಕಾರದಿಂದ ಚಾಲಿತವಾಗಿದೆ. ನಾವು ಸ್ಯಾಸ್ ಉತ್ಪನ್ನ ಕಂಪನಿಗಳು ಮತ್ತು ಕ್ಲೌಡ್ ಮೂಲಸೌಕರ್ಯ ಒದಗಿಸುವವರು ಈ ಬೆಳವಣಿಗೆಗೆ ಲಾಭ ಹೊಂದಬಹುದು ಎಂದು ನಂಬುತ್ತೇವೆ. 2022ರಿಂದ 2030ರವರೆಗೆ ಭಾರತದ ಇವಿ ಮಾರುಕಟ್ಟೆ 49% ಕ್ಯಾಗ್ರಲ್ಲಿ ಬೆಳೆಯಲಿದೆ. 2030ರ ವೇಳೆಗೆ 30% ಇವಿ ಮಾರುಕಟ್ಟೆ ಪಾಲು ಸಾಧಿಸುವ ಉದ್ದೇಶವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಭಾರತವು ಜಾಗತಿಕವಾಗಿ ಮೂರನೆಯ ಅತಿ ದೊಡ್ಡ ಫಿನ್ಟೆಕ್ ಪರಿಸರವನ್ನು ಹೊಂದಿದೆ. ಭಾರತದ ಬೆಳೆಯುತ್ತಿರುವ ಫಿನ್ಟೆಕ್ ಪರಿಸರದಿಂದ ಲಾಭ ಪಡೆಯಬಹುದಾದ ಪ್ರಮುಖ ವಿಭಾಗಗಳಲ್ಲಿ ಡಿಜಿಟಲ್ ಸಾಲ, ಇನ್ಸುರ್ಟೆಕ್ ಮತ್ತು ವೆಲ್ತ್ಟೆಕ್ ಇವೆ. ಕ್ಲೀನ್ ಎನರ್ಜಿ ನೋಡಿದರೆ, ಭಾರತವು ಜಾಗತಿಕವಾಗಿ ಅತಿ ಕಡಿಮೆ ದರದ ಹೈಡ್ರೋಜನ್ ಉತ್ಪಾದಕರಾಗಲು ಸಾಮರ್ಥ್ಯ ಹೊಂದಿದೆ. ಹೈಡ್ರೋ ಪವರ್, ಸ್ಪರ್ಧಾತ್ಮಕ ದರಗಳು ಮತ್ತು ಅಭಿವೃದ್ಧಿಪಡಿಸಿದ ರಾಷ್ಟ್ರೀಯ ಗ್ರಿಡ್ಗಳ ಲಭ್ಯತೆ ಪರಿಪೂರ್ಣ ಶಕ್ತಿ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಭಾರತದ ಬೆಳೆಯುತ್ತಿರುವ ನಾವೀನ್ಯತೆ ದೃಶ್ಯವನ್ನು ಅವಲೋಕಿಸಿದ ನಂತರ ಎಸ್‌ಬಿಐ ನಾವೀನ್ಯತೆಯ ಅವಕಾಶಗಳ ನಿಧಿಯನ್ನು ಪರಿಚಯಿಸುತ್ತೇವೆ. ನಾವೀನ್ಯತೆ ವಿಷಯವನ್ನು ಅನುಸರಿಸುವ ಓಪನ್ ಎಂಡ್ ಇಕ್ವಿಟಿ ಯೋಜನೆ.
ಈ ನಿಧಿಯು ತನ್ನ ಉತ್ಪನ್ನಗಳು, ಸೇವೆಗಳು, ಪ್ರಕ್ರಿಯೆಗಳು ಅಥವಾ ಬದಲಾಗುತ್ತಿರುವ ಪ್ರವೃತ್ತಿಗಳನ್ನು ಅನುಸರಿಸುವ ಕಂಪನಿಗಳಲ್ಲಿ ಹೂಡಿಕೆ ಮಾಡುವ ಉದ್ದೇಶವನ್ನು ಹೊಂದಿದೆ. ನಾವು ನಾವೀನ್ಯತೆಯ ತಂತ್ರಗಳನ್ನು ಸ್ವೀಕರಿಸುವ ಕಂಪನಿಗಳನ್ನು ಆಯ್ಕೆ ಮಾಡುತ್ತೇವೆ ಮತ್ತು ಆ ಮೂಲಕ ಮೌಲ್ಯವರ್ಧನೆಯನ್ನು ಒದಗಿಸುತ್ತೇವೆ. ನಾವೀನ್ಯಯುತ ಕಂಪನಿಗಳನ್ನು ಗುರುತಿಸಲು ನಾವು ಹಳೆಯ ಮತ್ತು ಹೊಸ ಕಂಪನಿಗಳ ಮೇಲೆ ಕೇಂದ್ರೀಕರಿಸುತ್ತೇವೆ. ಅವುಗಳು ಅಸ್ತಿತ್ವದಲ್ಲಿರುವ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳುತ್ತವೆ, ಹೊಸ ಆವಿಷ್ಕಾರಗಳನ್ನು ರಚಿಸುತ್ತವೆ ಅಥವಾ ವೆಚ್ಚ ಕಡಿತವನ್ನು ಸಾಧಿಸಲು, ದಕ್ಷತೆಯನ್ನು ಸುಧಾರಿಸಲು ಮತ್ತು ಸ್ಪರ್ಧಾತ್ಮಕ ಅಂಚನ್ನು ಅಭಿವೃದ್ಧಿಪಡಿಸಲು ನಲ್ಲಿ ಗಮನಾರ್ಹವಾಗಿ ಹೂಡಿಕೆ ಮಾಡುತ್ತವೆ. ಪೋರ್ಟ್ಫೋಲಿಯೋ ನಿರ್ಮಾಣದಲ್ಲಿ ನಿಧಿಯು ತನ್ನ ಒಟ್ಟು ಸಂಪತ್ತಿನ ಕನಿಷ್ಠ 80% ನಾವೀನ್ಯತೆ ವಿಷಯ ಬಾಕೆಟ್ಗಳಲ್ಲಿ ಬರುವ ಕಂಪನಿಗಳಲ್ಲಿ ಹೂಡಿಕೆ ಮಾಡಲಿದೆ ಮತ್ತು ಶುದ್ಧ ಸಂಪತ್ತಿನ 35% ಜಾಗತಿಕ ಷೇರುಗಳಲ್ಲಿ ಹೂಡಿಕೆ ಮಾಡಬಹುದು. ನಿಧಿಯು ವಿವಿಧ ವಿಭಾಗಗಳು ಮತ್ತು ಮಾರುಕಟ್ಟೆ ಮುಕುಟಗಳಿಂದ ವಿಭಜಿತವಾಗಿರುವುದರ ಲೇಬಲ್ಗೆ ನಿಷ್ಠವಾಗಿರುತ್ತದೆ. ನಾವೀನ್ಯತೆ ವಿಷಯವು ಪ್ರಗತಿಗೆ ಕೀಲಿಯಾಗಿದೆ ಎಂದು ನಂಬುವ ಹೂಡಿಕೆದಾರರಿಗೆ ಈ ನಿಧಿ ಸೂಕ್ತ ಹೂಡಿಕೆ ಅವಕಾಶವನ್ನು ಒದಗಿಸುತ್ತದೆ. ಈ ನಿಧಿ ಹೂಡಿಕೆದಾರರಿಗೆ ಅವರ ಪೋರ್ಟ್ಫೋಲಿಯೋದಲ್ಲಿ ವಿಭಜನೆ ಸಾಧಿಸಲು ಮತ್ತು ದೀರ್ಘಕಾಲಿಕ ಧನ ಸಂಪಾದನೆಗೆ ಸಾಮರ್ಥ್ಯವನ್ನು ಒದಗಿಸಬಹುದು. ನಿಧಿಯ ಕೆಲವು ಮಾಹಿತಿ. ಕೊನೆಯದಾಗಿ, ನಾವು ನಾವೀನ್ಯತೆ ವಿಷಯವನ್ನು ದೀರ್ಘಕಾಲಿಕ ಬೆಳವಣಿಗೆ ಕಥೆಯೆಂದು ಮತ್ತು ಹೂಡಿಕೆದಾರರಿಗೆ ಹೆಚ್ಚಿನ ಧನ ಸಂಪಾದನೆ ಅವಕಾಶವನ್ನು ಹೊಂದಿದೆ ಎಂದು ನಂಬುತ್ತೇವೆ. ಮುಂದಿನ ಪೀಳಿಗೆ ಭಾರತವನ್ನು ಚಾಲನೆ ಮಾಡುವ ನಾವೀನ್ಯರನ್ನು ಭೇಟಿ ಮಾಡಲು ತಯಾರಾಗಿ. ಈ ನಿಧಿಯಲ್ಲಿ ಹೂಡಿಕೆ ಮಾಡಲು ನಿಮ್ಮ ವಿತರಕ ಅಥವಾ ಸಲಹೆಗಾರರನ್ನು ಸಂಪರ್ಕಿಸಿ ಅಥವಾ www.sbimf.com ಅನ್ನು ಭೇಟಿ ಮಾಡಿ. ಧನ್ಯವಾದಗಳು. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಒಳಪಡುವುದರಿಂದ ಯೋಜನೆ ಸಂಬಂಧಿತ ಎಲ್ಲ ದಾಖಲಾತಿಗಳನ್ನು ಎಚ್ಚರಿಕೆಯಿಂದ ಓದಿರಿ.